Welcome back to Prathima Thanish kitchen. ನಾನು ನಿಮ್ಗೆ ಇವತ್ತು ಸಬ್ಬಕ್ಕಿ ಹೆಸರು ಕಾಳು ಹಾಕಿ ದೋಸೆ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಅದರ ಜೊತೆಗೆ ಟೊಮೆಟೊ ಚಟ್ನಿ ಕೂಡ ಹೇಗಂತ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮೃದುವಾಗಿರುತ್ತೆ ದೋಸೆ. ಅದಕ್ಕೆ ನಾವು ಒಂದು BP, sugar ಮತ್ತು ಪ್ರೆಗ್ನೆಂಟ್ ಇರೋ ಸಣ್ಣ ಮಕ್ಕಳಿಗೂ ಕೂಡ ಒಳ್ಳೆಯದು ಆ ದೋಸೆ. ಪ್ರೋಟೀನ್ ತುಂಬ ಬರುತ್ತೆ. ಯಾಕಂದರೆ ಹೆಸರು ಕಾಳು ಮತ್ತು ಸಬ್ಬಕ್ಕಿ, ಉದ್ದಿನಬೇಳೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು 3/4 ಕಪ್ ಆಗೋಷ್ಟು ಸಬ್ಬಕ್ಕಿ, ಒಂದು ಅರ್ಧ ಕಪ್ ಆಗೋಷ್ಟು ಹೆಸರು ಕಾಳು, ಒಂದು 1/4 ಕಪ್ ಆಗೋಷ್ಟು ಉದ್ದಿನಬೇಳೆ ತೊಗೊಂಡಿದ್ದೆ. ಅದನ್ನು ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದೆ ನಾನು. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು 4-5 ಅವರು ನೆನೆಸ್ಕೋಬೋದು. ಇವಾಗ ಅದು ಚೆನ್ನಾಗಿ ನೆಂದಿದೆ ನೋಡಿ. ಅದನ್ನು ಇವಾಗ ನಾವು ರುಬ್ಕೊಳ್ಳುವ. ರುಬ್ಕೊಂಡ ನಂತರ ಒಂದು ಈ ಥರ ರುಬ್ಕೊಳ್ಳಿ. ರುಬ್ಕೊಂಡ ನಂತರ ಅದಕ್ಕೆ ನೀವು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ಹಾಗೆ ಅದನ್ನು ನಾವು ಮಿಕ್ಸ್ ಮಾಡಿಕೊಂಡು ಒಂದು 20 ನಿಮಿಷ ಹಾಗೆ ಇಟ್ಟಿರುವ. ಯಾಕಂದರೆ ಸ್ವಲ್ಪ ಚೆನ್ನಾಗಿ ಬರಲಿ ಅಲ್ಲ ದೋಸೆ ಅಂತ ಹಾಗೆ ಒಂದು 20 ನಿಮಿಷ ಹಾಗೆ ಇಟ್ಟಿರು. ನಾವು ಯಾಕಂದರೆ ಅಷ್ಟರೊಳಗೆ ಒಂದು ಟೊಮೆಟೊ ಚಟ್ನಿ ಮಾಡ್ಕೊಳ್ಳುವ. ಟೊಮೆಟೊ ಚಟ್ನಿ ಹೇಗೆ ಮಾಡೋದಂದರೆ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು ಸ್ವಲ್ಪ ಪುದೀನ, ಒಂದು ಸಣ್ಣ ಶುಂಠಿ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಧನಿಯಾ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರ ನಂತರ ಅದು ಸರಿಯಾಗಿ ಅದು ಹಸಿ ವಾಸನೆ ಹೋಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡ್ರ ನಂತರ ನೀವು ಅದನ್ನು ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ಕೊಳ್ಳಿ. ಬಿಸಿ ಇರುವಾಗಲೇ ಮಿಕ್ಸಿ ಹಾಕೋಬೇಡಿ. ತಣ್ಣಗಾದ ನಂತರ ಹಾಕ್ಕೊಂಡು ಚೆನ್ನಾಗಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಳ್ಳಿ. ಅದಕ್ಕೊಂದು 4-5 ಬ್ಯಾಡಗಿ ಮೆಣಸು ಸೇರಿಸಿ. ಬ್ಯಾಡಗಿ ಮೆಣಸು ಇಲ್ಲ ಅಂದರೆ ನೀವು ಚಿಲ್ಲಿ ಪೌಡ್ರು ಕೂಡ ಸೇರಿಸ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಸೇರಿಸಿ. ಇವಾಗ ಅದು ತಣ್ಣಗಾಗಿದೆ. ನಾವೀಗ ಮಿಕ್ಸಿ ಹಾಕಿ ರುಬ್ಕೊಳ್ಳುವ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಂಡಿರೋ ಮಸಾಲಾನ ಹಾಕಿ ಅದಕ್ಕೆ ರುಬ್ಕೊಳ್ಳುವ. ರುಬ್ಕೊಂಡ ನಂತರ ನೋಡಿ ಈ ಥರ ಹದವಾಗಿರಬೇಕು. ಅದು ಜಾಸ್ತಿ ನುಣ್ಣಗಾಗ್ಬೋದು, ಜಾಸ್ತಿ ತರ್ತರಿನೇ ಇರ್ಬೋದು. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಈ ಥರ ಇರಲಿ. ಅದಕ್ಕೊಂದು ಸಣ್ಣಕ್ಕೊಂದು ಒಗ್ಗರಣೆ ಮಾಡಿ ಹಾಕುವ, ತುಂಬ ಟೇಸ್ಟಿಯಾಗಿರುತ್ತೆ. ಒಗ್ಗರಣೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ನಾವೀಗ ದೋಸೆ ಹಂಚಿ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ದೋಸೆ ಮಾಡುವ. ತುಂಬ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ದೋಸೆ ಹಾಕಿದ ನಂತರ ಒಂದು ಸ್ವಲ್ಪ ಎಣ್ಣೆ ಅದ್ರ ಮೇಲೆ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಒಂದು ಮೀಡಿಯಮ್ ಫ್ಲೇವರಲ್ಲಿ ಇಟ್ಕೊಂಡು ಸ್ವಲ್ಪ ಕಾಯಿಸ್ಕೊಳ್ಳಿ. ಈ ಥರ ಇರುತ್ತೆ ದೋಸೆ.
ಉಲ್ಟಾ ಹಾಕ್ಕೊಳ್ಳಿ ದೋಸೆ. ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ತಿನ್ನೋಕ್ಕೂ ತುಂಬ ಸಾಫ್ಟಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಬ್ಬಕ್ಕಿ ಹೆಸರು ಕಾಳೆಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಫ್ಯಾಟ್ ಲಾಸ್ ಮಾಡ್ಕೊಳ್ಳೋರು ಇದನ್ನು ಡೈಲಿ ಮಾಡ್ಕೊಂಡು ತಿಂದರೆ ತುಂಬ ಬೇಗ ಅವ್ರ ಫ್ಯಾಟ್ ಲಾಸ್ ಕಮ್ಮಿ ಆಗುತ್ತೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಂಥ BP sugar ಇದ್ದವರಿಗೂ ತುಂಬ ಒಳ್ಳೆಯದು. ಟೊಮೆಟೊ ಚಟ್ನಿ ಜೊತೆ ಹೆಸರು ಕಾಳು ಸಬ್ಬಕ್ಕಿ ಹಾಕಿರೋ ದೋಸೆಯನ್ನು ಸವಿಯಿರಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಇದೇ ರೀತಿ ಮಾಡಿ. ಹಾಗೆ ನಾನು ಮಾಡಿರುವ ದೋಸೆ ನಿಮಗೆ ಟೊಮೆಟೊ ಚಟ್ನಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. Thank you so much. ಮತ್ತಷ್ಟು ಹೊಸ ವಿಡಿಯೋಗಾಗಿ ನೀವು ನನ್ನ ಬೆಲ್ ಐಕನನ್ನು ಒತ್ತಿ ಸಬ್ಸ್ಕ್ರೈಬ್ ಆಗಿ.